ಸರ್ಕಾರ ಆರ್ಥಿಕ ಪರಿಸ್ಥಿತಿಯನ್ನ ಎದುರಿಸ್ತಾ ಇತ್ತು, ದಿನನಿತ್ಯ ಕುರ್ಚಿಯ ಮುಸುಕಿನ ಗುದ್ದಾಟ ನಡೆಸ್ತಾ ಇತ್ತು. ಜನಸಾಮಾನ್ಯರ ಕಷ್ಟ ಸುಖಕ್ಕೆ ಇವತ್ತು ಯಾವುದೇ ಕಾರಣಕ್ಕೂ ಅವ್ರು ಬರ್ತಾ ಇಲ್ಲ. ಈಗಾಗಲೇ ಹಲವಾರು ಘಟನೆಗಳು ಈಗಾಗಲೇ ನಡೆದಿದೆ. ಆರ್ ಸಿ ಬಿ ಅಂತಹ ದೊಡ್ಡ ಕಾಲ್ತುಳಿತ ಪ್ರಕರಣದಲ್ಲಿ ಸುಮಾರು ಇಪ್ಪತ್ತು ಜನ ಮರಣ ಹೊಂದಿದ ಸಮೇತ ಅವ್ರ ಕುಟುಂಬಕ್ಕಾಗ್ಲಿ ರಾಜ್ಯ ರಾಜ್ಯದ ಜನತೆಗಾಗ್ಲಿ ಒಂದು ಕ್ಷಮಾಪಣೆಯನ್ನ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಕೇಳಲಿಲ್ಲ. ಜೊತೆಗೆ ಏನು ಇವತ್ತು ರೈತರು ತಾವು ಬೆಳೆತಕ್ಕಂಥ ಬೆಳೆಗಳಿಗೆ ಸೂಕ್ತ ಬೆಂಬಲವಿಲ್ಲದೆ ಇವತ್ತು ರೈತರೆಲ್ಲ ರಸ್ತೆ ಮೇಲೆ ಒದ್ದಾಡ್ತಾ ಇದ್ದಾರೆ. ಆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯು ತಮ್ಮ ಕುರ್ಚಿನ ಮುಸುಕಿನ ಗುದ್ದಾಟದಿಂದ ಶಾಸಕರು ಸಮೇತ ಇವತ್ತು ಕರ್ನಾಟಕ ಸರ್ಕಾರದ ಏನು ಶಾಸಕರಿದ್ದಾರೆ ಅವರೇ ಇವತ್ತು ಸರ್ಕಾರದ ವಿರುದ್ಧ ನೇರವಾಗಿ ಮಾಧ್ಯಮಗಳ ಮುಖಾಂತರ ಇವತ್ತು ಹೇಳಿಕೆ ಕೊಡ್ತಾ ಇದ್ದಾರೆ. ಈಗಾಗಲೇ ವಸತಿ ಸಚಿವರ ಮೇಲೆ ಈಗಾಗಲೇ ಬಹಳಷ್ಟು ದೊಡ್ಡ ಹಗರಣ ನಡೆದಿದ್ದು, ಸುಮಾರು ಆರುನೂರು ಕೋಟಿ ರೂಪಾಯಿ ಇರ್ತಕ್ಕಂಥ ಒಂದು ದೊಡ್ಡ ಹಗರಣ, ರಾಜ್ಯ ದೊಡ್ಡ ಸ್ಕ್ಯಾಮ್ ಇದು. ಇದ್ರ ಬಗ್ಗೆ ಇವತ್ತು ಈಗ ಯಾವುದೇ ಕಾರಣಕ್ಕೂ ಈ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಅವರು ನೇರವಾಗಿ ಹೇಳಿದ್ರು, ಮಾನ್ಯ ಜಮೀರ್ ಅಹಮದ್ ಅವರು ರಾಜೀನಾಮೆ ಕೊಡ್ಬೇಕು ಅಂತ. ಆದ್ರೆ ಇವತ್ತು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಆರುನೂರು ಕೋಟಿಯ ದೊಡ್ಡ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಒಬ್ಬ ಮಂತ್ರಿಯ ರಾಜೀನಾಮೆ ತಗೊಳಕ್ಕಾಗಿಲ್ಲ. ಈಗಾಗಲೇ ಏನು ಎಸ್ ಸಿ ಎಸ್ ಟಿ ನಿಗಮದ ಅಲ್ಲಿ ನಡೀತಕ್ಕಂಥ ದೊಡ್ಡ ಹಗರಣ, ಪಿ ನಾಗೇಂದ್ರ ಅವರು ಅವರನ್ನು ಸಹ ಇವತ್ತು ಯಾವುದೇ ರೀತಿಯಲ್ಲಿ ಇವರು ರಾಜೀನಾಮೆ ಕೇಳಿಲ್ಲ. ಎಲ್ಲ ಪರಿಸ್ಥಿತಿಯಲ್ಲಿ ಕರ್ನಾಟಕ ಸರ್ಕಾರ ತುಂಬಾ ಈ ರಾಜ್ಯದ ಜನರಿಗೆ ಅನ್ಯಾಯ ಮಾಡ್ತಾ ಇದೆ, ಮೋಸ ಮಾಡ್ತಾ ಇದೆ. ಹಾಗೆ ಇಲ್ಲಿ ಈಗಾಗಲೇ ಸುಮಾರು ನಿನ್ನೆ ಒಂದು ಉದಾಹರಣೆ, ಮೊನ್ನೆ ಎರಡು ದಿವಸದ ಹಿಂದೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಯಾವುದೋ ಒಂದು ಶಾಸಕ ಬಂದಾವಾಗ ಮೂರು ಕೋಟಿ ರೂಪಾಯಿ ಅನುದಾನ ಬರ್ದಾವಾಗ ಒಬ್ಬ ರಾಜ್ಯದ ಆರ್ಥಿಕ ಸೆಕ್ರೆಟರಿ, ಮುಖ್ಯಮಂತ್ರಿಗಳ ಸೆಕ್ರೆಟರಿ, ಆರ್ಥಿಕ ಸೆಕ್ರೆಟರಿ ತೆಗೆದು ಬಿಸಾಡಿರ್ತಕ್ಕಂಥ ಉದಾಹರಣೆ ಮೊನ್ನೆ ನಡೆದಿದೆ. ಇದು ಕಾರಣ ಇದು ಕಾರಣ ಏನಪ್ಪ ಅಂತ ಹೇಳಿದ್ರೆ, ಈಗ ಯಾವುದೇ ಸರ್ಕಾರ ಇದ್ರೂ ಆರ್ಥಿಕ ಸೆಕ್ರೆಟರಿ ಅಂತ ಒಬ್ಬ ಇರ್ತಾನೆ. ಅವನಿಗೆ ಇವತ್ತು ನೇರವಾಗಿ ಸರ್ಕಾರ ದುಡ್ಡು ಬಿಡುಗಡೆ ಮಾಡೋಕ್ಕಾಗ್ತಾ ಇಲ್ಲ, ದುಡ್ಡಿಲ್ಲ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಅಲ್ಲಿ ಕೊಟ್ಟಿರ್ತಕ್ಕಂಥ ಹಣಕಾಸನ್ನ ಯಾವುದೇ ಇಲಾಖೆ ಈವರೆಗೂ ಸಂಪೂರ್ಣವಾಗಿ ಕೊಡಕ್ಕೆ ರಾಜ್ಯ ಸರ್ಕಾರ ವಿಫಲವಾಗಿದೆ. ಈಗಾಗಲೇ ನಿಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಸನ್ಮಾನ್ಯ ಯಡಿಯೂರಪ್ಪರ ಕಾಲದಲ್ಲಿ ಯಾವ ರೀತಿಯ ಒಂದು ಅಭಿವೃದ್ಧಿ ನಡೆದಿದೆ, ಇವತ್ತು ಯಾವುದೇ ಅಭಿವೃದ್ಧಿ ಶಿವಮೊಗ್ಗ ಜಿಲ್ಲೆಯಲ್ಲಿ ನಡೀತಾ ಇಲ್ಲ. ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಹಣಕಾಸು ಇರ್ಬೋದು, ಅಥವಾ ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂಥ ಹಣಕಾಸು ಇರ್ಬೋದು, ಯಾವುದೇ ಒಂದು ವಿಚಾರದಲ್ಲೂ ಇಲ್ಲಿ ಸೌಮ್ಯತೆ ಇಲ್ಲ. ಅಧಿಕಾರಿಗಳು ಈ ಸರ್ಕಾರದ ವಿರುದ್ಧ ಇದ್ದಾರೆ. ಅಧಿಕಾರಿಗಳ ಮತ್ತು ಶಾಸಕರ ಏನು ಸರ್ಕಾರದ ಒಂದು ಮಧ್ಯ ಬಿರುಕಿದೆ. I S ಆಫೀಸರ್ಗಳು ಇದರಲ್ಲಿ ಅಥವಾ ಕೆ ಎಸ್ ಅಧಿಕಾರಿಗಳಿರಲಿ, ಸರ್ಕಾರದ ಸರ್ಕಾರದ ಜೊತೆಗೆ ಯಾವ ರೀತಿ ಹೊಂದಾಣಿಕೆ ಇಲ್ಲ, ಸರ್ಕಾರ ನಡೀತಾ ಇಲ್ಲ.
ಅವರು ಮೇಲ್ನೋಟಕ್ಕೆ ಬುಕ್ ಅಡ್ಜಸ್ಟ್ಮೆಂಟ್ ಸೊಸೈಟಿಗಳಲ್ಲಿ ನಮ್ಮ ಜಯರಾಮಣ್ಣ ಗೊತ್ತಿದೆ, ಆ ಆ ರೀತಿಯ ಸರ್ಕಾರ ಬುಕ್ ಅಡ್ಜಸ್ಟ್ಮೆಂಟ್ ಸರ್ಕಾರ ನಡೆಯಲ್ಲ. ಎಷ್ಟು ದಿವಸ ನಡೆಸ್ಬೋದು ಬುಕ್ ಅಡ್ಜಸ್ಟ್ಮೆಂಟ್ ಸರ್ಕಾರ? ಆರ್ಥಿಕ ಪರಿಸ್ಥಿತಿ ಬರೋಕ್ ಕಾರಣ ನೀವೇ. ನಿಮ್ಮ ಅವೈಜ್ಞಾನಿಕವಾಗಿರ್ತಕ್ಕಂಥ ಕೆಲವೊಂದು ಯೋಜನೆಗಳು ನೀವು ಹಾಕಿದಿರಿ, ಅದು ಇವತ್ತು ಬಹುಶಃ ಕೊಟ್ಟಿಲ್ಲ. ಇನ್ನು ಹೆಣ್ಮಕ್ಳು ರಸ್ತೆ ಮೇಲೆ ಕೂಗ್ತಾ ಇದ್ದಾರೆ. ಏನು ಗೃಹಲಕ್ಷ್ಮಿ ಆ ಹಣವನ್ನು ಇವತ್ತು.